ಮಾದರಿ ಪತ್ರಿಕೆಯ SSLC ಮಾದರಿ ಪತ್ರಿಕೆ ಗಣಿತದಲ್ಲಿ 12ನೇ ಲೆಕ್ಕವನ್ನು ನೋಡೋಣ. ಇದುವರೆಗೂ 11ರ ತನಕ ನಾವು ನೋಡ್ಕೊಂಡಿದ್ವಿ. 12ರಲ್ಲಿ ಏನಿದೆ ಅಂದರೆ, ಚಿತ್ರದಲ್ಲಿ angle B is equal to 90 degree ಇದೆ. 90 ಡಿಗ್ರಿಯನ್ನು ಕೊಟ್ಟಿದ್ದಾನೆ, ಇದು 90 ಡಿಗ್ರಿ. ಆಮೇಲೆ ಆ್ಯಂಗಲ್ ಎ ಕೋನ ಆ್ಯಂಗಲ್ ಸಿ ಕೋನಕ್ಕೆ ಸಮ ಅಂತ ಕೊಟ್ಟಿದ್ದಾನೆ. BC is equal to 10 centimetre ಆದರೆ ಟ್ಯಾನ್ 45 ಡಿಗ್ರಿಯ ಅಳತೆಯನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾನೆ. ಇಲ್ಲಿ angle A is equal to angle C ಅನ್ನೋದಾದರೆ ಅಲ್ಲಿಗೆ ಏನಾಗುತ್ತೆ? ಅಭಿಮುಖ ಬಾಹುಗಳಿಗೆ ಸಮನಾಗಿರುವಂಥ ಕೋನಗಳು ಸಮನಾಗಿರುತ್ತವೆ ಅಂತಂದೇಳಿ ಸಮದ್ವಿಬಾಹು ತ್ರಿಭುಜದ ಒಂದು ಪ್ರಮೇಯದ ಪ್ರಕಾರ ಬರ್ತಕ್ಕಂಥದ್ದು. ಹಂಗಾಗ್ಬಿಟ್ಟು angle A is equal to angle C ಆಗಿದೆ ಅಂದರೆ AB is equal to ಏನಾಗಿರುತ್ತೆ? BC ಆಗಿರುತ್ತೆ. ಅಲ್ಲಿಗೆ AB ಅಳತೆ ಮತ್ತು BC ಅಳತೆ ಎರಡೂ ಕೂಡ ಒಂದೇ ಆಗುತ್ತೆ. ಎರಡೂ ಒಂದೇ ಆಗೋದ್ರಿಂದ ನಮಗೆ ಟ್ಯಾನ್ 45 ಡಿಗ್ರಿ ಅಂದರೆ ಇದು 90 ಡಿಗ್ರಿ ಆಗಿರೋದ್ರಿಂದ ಅದರ ಕೋನಗಳು ಕೂಡ ಸಮನಾಗಿರೋದ್ರಿಂದ ಇದು 45, ಇದು 45 ಡಿಗ್ರಿ ಆಗುತ್ತೆ. ಅಲ್ಲಿಗೆ ಟ್ಯಾನ್ ಟೀಟಾದ ನಾವು ಅನುಪಾತ ತಗೊಳ್ಳೋದಾದರೆ ಏನು ಬರುತ್ತೆ? ಅಭಿಮುಖ ಬಾಹು ಡಿವೈಡೆಡ್ ಬೈ ಪಾರ್ಶ್ವಬಾಹು ಇರ್ತಕ್ಕಂಥದ್ದು. ಅಲ್ಲಿ ಅಭಿಮುಖ ಬಾಹು ಬೈ ಪಾರ್ಶ್ವಬಾಹುವಿನಲ್ಲಿ ಟ್ಯಾನ್ ಟೀಟಾದ್ದು ಬೆಲೆ ಗೊತ್ತಿದೆ ನಮಗೆ. ಏನಿದೆ? 45 ಡಿಗ್ರಿ ಇದೆ. Tan 45 degree is equal to ಅಭಿಮುಖ ಬಾಹು ಅಂದರೆ AB by BC. ಅಲ್ಲಿಗೆ AB by BC ಅಳತೆಯನ್ನು ಏನು ಮಾಡಿದ್ದಾನೆ? 10 ಬೈ 10 ಸೆಂಟಿಮೀಟ್ರ್ ಕೊಟ್ಟಿದ್ದಾನೆ. ಅಲ್ಲಿಗೆ 10 ಒಂದಲೇ 10 ಒಂದಲೇ, ಅಲ್ಲಿಗೆ tan 45 degree is equal to 1 ಬೆಲೆ ಬರ್ತಕ್ಕಂಥದ್ದು. ಅಂದರೆ ಟ್ಯಾನ್ 45 ಡಿಗ್ರಿ ಅಳತೆ ಅಂತಕ್ಕಂಥದ್ದು 1ಕ್ಕೆ ಸಮನಾಗಿರ್ತಕ್ಕಂಥದ್ದು. ಇದು 12ರಲ್ಲಿ ಬರ್ತಕ್ಕಂಥದ್ದು. ನೆಕ್ಸ್ಟ್ ಒಂದು ನೋಡೋಣ. ನೆಕ್ಸ್ಟ್ ಒಂದು ಏನಿದೆ? 13ರಲ್ಲಿ A x1 y1 ಮತ್ತು B x2 y2 ಈ ನಿರ್ದೇಶಾಂಕ ಬಿಂದುಗಳನ್ನು ಸೇರಿಸುವ ರೇಖಾಖಂಡದ ಮಧ್ಯಬಿಂದುವಿನ ನಿರ್ದೇಶಾಂಕವನ್ನು ಬರೆಯಿರಿ ಅಂತ ಕೊಟ್ಟಿದ್ದಾನೆ. ಅಲ್ಲಿಗೆ ಮಧ್ಯಬಿಂದುವಿನ ನಿರ್ದೇಶಾಂಕಗಳು ಅಂದ ತಕ್ಷಣವೇ x1 plus x2 divided by 2 comma y1 plus y2 divided by 2, ಇದು ಮಧ್ಯಬಿಂದುವಿನ ನಿರ್ದೇಶಾಂಕ. ನೆಕ್ಸ್ಟ್ ನಾವು ತಗೊಳ್ಳೋದಾದರೆ ಯಾವುದನ್ನು ತಗೊಳ್ಬೋದು? x1 x2 ನಿರ್ದೇಶಾಂಕಗಳಾದ ಮೇಲೆ ಇಲ್ಲಿ 5 3 14 16 19 ಮತ್ತು 20 ಈ ಪ್ರಾಪ್ತಾಂಕಗಳ ಮಧ್ಯಾಂಕವನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾನೆ. ಮಧ್ಯಾಂಕ ಕಂಡುಹಿಡಿಬೇಕಾದ್ರೆ ನಮಗೆ ಬೆಸ ಸಂಖ್ಯೆ ಮತ್ತು ಸಮಸಂಖ್ಯೆಯನ್ನು ತಗೊಳ್ಳೋದಾದರೆ ಇಲ್ಲಿ ಕೊಟ್ಟಿರ್ತಕ್ಕಂಥದ್ದು 5 3 14, 16, 19 ಮತ್ತು 20 ಕೊಟ್ಟಿದ್ದಾನೆ. ಅಂದರೆ 1, 2, 3, 4, 5, 6 ಆಗಿದ್ದಾವೆ. 6 ಆಗೋದ್ರಿಂದ n/2 ಅಂದರೆ 6/2 is equal to 3, ಅಂದರೆ ಮೂರನೇ ಬೆಲೆ ಆಗ್ತಕ್ಕಂಥದ್ದು. ನೆಕ್ಸ್ಟು n/2 plus 1, ಇದು ಬೆಸ ಸಂಖ್ಯೆ ಇದ್ದಾಗ, ಇದು ಸಮ ಸಂಖ್ಯೆ ಇದ್ದಾಗ ಅಲ್ಲಿಗೆ ಏನಾಗುತ್ತೆ? 6 ಪ್ಲಸ್ 1 ಅಂತಂದೇಳಿದರೆ 6 plus 1, sorry, 3 plus 1, 3 plus 1 ಅಂತಂದೇಳಿದರೆ 4 ಆಯಿತು. ಅಲ್ಲಿಗೆ ಮೂರನೇ ಅಂಶ ದತ್ತಾಂಶ ಮತ್ತು ನಾಲ್ಕನೇ ದತ್ತಾಂಶ ಅಂತಂದೇಳಿದರೆ ಮೂರನೇ ದತ್ತಾಂಶ 14, ನಾಲ್ಕನೇ ದತ್ತಾಂಶ 16. ಅಲ್ಲಿಗೆ ಅವೆರಡನ್ನು ಸರಾಸರಿ ತಗೊಳ್ಳೋದಾದರೆ 14 ಪ್ಲಸ್ 16 ಡಿವೈಡೆಡ್ ಬೈ 2, 6 4 10, 2 ಪ್ಲಸ್ 1 3 by 2 is equal to 15. ಅಂದರೆ ಮಧ್ಯಾಂಕ ಬರ್ತಕ್ಕಂಥದ್ದು ನಮಗೆ 15 ಬರ್ತಕ್ಕಂಥದ್ದು. ನೆಕ್ಸ್ಟ್ ಮಂತ್ ಥೇಲ್ಸನ ಪ್ರಮೇಯವನ್ನು ನಿರೂಪಿಸಿ ಅಂತ ಕೊಟ್ಟಿದ್ದಾನೆ. ಥೇಲ್ಸನ ಪ್ರಮೇಯದ ಹೇಳಿಕೆಯನ್ನು ನಾವು ತಗೋಬೇಕಾಗಿರ್ತಕ್ಕಂಥದ್ದು. ಏನಿದೆ ಹೇಳಿಕೆ? ತ್ರಿಭುಜದ ಎರಡು ಬಾಹುಗಳನ್ನು ಎರಡು ವಿಭಿನ್ನ ಬಿಂದುಗಳಲ್ಲಿ ಛೇದಿಸುವಂತೆ ಒಂದು ಬಾಹುವಿಗೆ ಸಮಾಂತರವಾಗಿ ಎಳೆದ ಸರಳ ರೇಖೆಯು ಉಳಿದೆರಡು ಬಾಹುಗಳನ್ನು ಸಮಾನುಪಾತದಲ್ಲಿ ವಿಭಾಗಿಸುತ್ತದೆ. ಇದು ನಮ್ಮದು ಥೇಲ್ಸನ ಪ್ರಮೇಯ ಅಥವಾ ಮೂಲ ಸಮಾನುಪಾತತೆಯ ಪ್ರಮೇಯದ ಹೇಳಿಕೆ ಆಗಿರ್ತಕ್ಕಂಥದ್ದು. ನೆಕ್ಸ್ಟ್ ಮಂತ್ 16th ಏನಿದೆ ಅಂದರೆ, ಚಿತ್ರದಲ್ಲಿ ಕೊಟ್ಟಿರುವ ಶಂಕುವಿನ ಭಿನ್ನಕದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯುವ ಸೂತ್ರವನ್ನು ಬರೆಯಿರಿ ಅಂತ ಕೊಟ್ಟಿದ್ದಾನೆ. ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣದ ಸೂತ್ರ pi into R1 plus R2 into L. ಅಲ್ಲಿಗೆ ಎಲ್ ಅಂತಕ್ಕಂಥದ್ದು square root of h square plus R1 minus R2 whole square. ಇದು ನಮ್ಮದು ಭಿನ್ನಕದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯೋದಕ್ಕೆ ಉಪಯೋಗಿಸ್ತಕ್ಕಂಥ ಸೂತ್ರ ಆಗಿರ್ತಕ್ಕಂಥದ್ದು. ಇದಿಷ್ಟು ಕೂಡ ಒಂದೊಂದು ಮಾರ್ಕ್ಸ್ನಲ್ಲಿ ಬರ್ತಕ್ಕಂಥದ್ದು. ಫಸ್ಟ್ 8 ವಸ್ತುನಿಷ್ಠ ಪ್ರಶ್ನೆಗಳು, ನೆಕ್ಸ್ಟ್ ಬರ್ತಕ್ಕಂಥ 8 ಒಂದು ವಾಕ್ಯದಲ್ಲಿ ಅಥವಾ ಕೆಳಗಿನ ಪ್ರಶ್ನೆಗಳನ್ನು ಉತ್ತರಿಸ್ತಕ್ಕಂಥದ್ದು. ನೆಕ್ಸ್ಟ್ ಥರ್ಡ್ ಒಂದು ನೋಡೋಣ. ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಕೊಟ್ಟಿದ್ದಾನೆ. ಇದು ಸಮಾಂತರ ಶ್ರೇಣಿಯಲ್ಲಿ ಬರ್ತಕ್ಕಂಥದ್ದು. 2, 6, 10, 14 ಈ ಸಮಾಂತರ ಶ್ರೇಣಿಯ 25ನೇ ಪದವನ್ನು ಕಂಡು ಹಿಡಿಯಿರಿ ಅಂತ ಕೇಳಿದ್ದಾನೆ. 25ನೇ ಪದವನ್ನು ಅಂತಂದು ಹೇಳಿದರೆ ಅಲ್ಲಿಗೆ 17ನೇದು ತಗೊಳ್ಳೋಣ. 2, 6, 10, 14. ಅಲ್ಲಿಗೆ 25ನೇ ಪದ ಅಂದರೆ ನಮಗೆ ಸೂತ್ರ A n is equal to A plus n minus 1 into D, ಈ ಸೂತ್ರದಿಂದ ಮಾಡಬೇಕು ನಾವು. ಅಲ್ಲಿಗೆ ನಮಗೆ ಬರ್ತಕ್ಕಂಥ ಬೆಲೆಯನ್ನು ತಗೊಳ್ಳೋದಾದರೆ ಎ ಬೆಲೆ 2 ಮೊದಲನೇ ಪದ, ಡಿ ಬೆಲೆ ಯಾವ್ದು ಬರುತ್ತೆ? A1, A2, A3, A4. A2 minus A1, A3 minus A2, A4 minus A3. ಅಲ್ಲಿಗೆ 6 minus 2 is equal to 10 minus 6 is equal to 14 minus 10. ಅಲ್ಲಿಗೆ ಬರ್ತಕ್ಕಂಥ ಬೆಲೆ 4 ಆಯಿತು. ಡಿ ಬೆಲೆ 4 ಆಯಿತು. ಎನ್ ಬೆಲೆ 25, 25 ಪದವನ್ನು ಕಂಡುಹಿಡಿತಕ್ಕಂಥದ್ದು. ಅಲ್ಲಿಗೆ ಎ ಎನ್ ಅಂದರೆ A 25 is equal to A ಬೆಲೆ 2 ಪ್ಲಸ್ ಎನ್ ಬೆಲೆ 25 ಮೈನಸ್ 1, ಡಿ ಬೆಲೆ 4 is equal to 2 plus 24 into 4, 2 plus 4 4 16, 1 ದಶಕ 4 2 8 1 9. ಅಲ್ಲಿಗೆ A 25 is equal to 96 plus 2 ಅಂತಂತೇಳಿದರೆ ಅಲ್ಲಿಗೆ 98 ಬರ್ತಕ್ಕಂಥದ್ದು. ಇದು ನಮಗೆ ಎ 25ನ ಪದ ಆಗಿರ್ತಕ್ಕಂಥದ್ದು. ನೆಕ್ಸ್ಟು 18ನೇ ತಗೊಳ್ಳೋಣ. 18ನೇದು ಏನು ಕೊಟ್ಟಿದ್ದಾನೆ ಅಂದರೆ 3, 8, 13 ಸಮಾಂತರ ಶ್ರೇಣಿಯ ಮೊದಲ 20 ಪದಗಳ ಮೊತ್ತವನ್ನು ಸೂತ್ರ ಉಪಯೋಗಿಸಿ ಕಂಡುಹಿಡಿಯಿರಿ ಅಂತ ಕೇಳಿದ್ದಾನೆ. ನೋಡೋಣ. 17, 18, 18ನೇದು 3, 8, 13 ಈ ಥರ ಇದೆ. ಎಷ್ಟು ಪದ ಕಂಡುಹಿಡಿಬೇಕಾಗಿರ್ತಕ್ಕಂಥದ್ದು? 20 ಪದಗಳ ಮೊತ್ತ. ಅಂದರೆ ಎಸ್ ಎನ್ ಪದವ ಮೊತ್ತ ಎಸ್ ಎನ್ ಕಂಡುಹಿಡಿಬೇಕಾಗಿರ್ತಕ್ಕಂಥದ್ದು. ಸೂತ್ರ S n is equal to n by 2 into 2a plus n minus 1 into d. ಅಲ್ಲಿ ಎ ಪದ ಮೊದಲನೇ ಪದ 3, ಡಿ ಪದ ಆಗಲೇ ಏನು ಕಂಡುಹಿಡ್ಕೊಂಡಿದ್ದೀವಿ. ಹಾಗೆಯೇ ಈ ಮುಂದಿನ ಪದದಿಂದ ಹಿಂದಿನ ಪದವನ್ನು ಕಳೀತಕ್ಕಂಥದ್ದು 8 minus 3 13 minus 8 is equal to 5. ಅಂದರೆ ಡಿ ಬೆಲೆ 5 ಆಗುತ್ತೆ. ನೆಕ್ಸ್ಟ್ ಎನ್ ಪದವನ್ನು ಕೊಟ್ಟಿದ್ದಾನೆ. 20ನೇ ಪದ ಆಗಿರೋದ್ರಿಂದ 20ನೇ ಪದವನ್ನು ಕಂಡುಹಿಡಿಬೇಕು. ಅಲ್ಲಿಗೆ ಕೊಟ್ಟಿರ್ತಕ್ಕಂಥ ಬೆಲೆಗಳನ್ನು ಸೂತ್ರಕ್ಕೆ ಹಾಕೊಳ್ಳೋಣ. S 20 is equal to n by 2, 20 by 2 into 2 into a 3 plus 20 minus 1 into 5. ಅಲ್ಲಿಗೆ ಎರಡು ಒಂದಲೇ ಎರಡು ಹತ್ತಲೆ 10 ಇಂಟು ಎರಡು ಮೂರಲೆ 6 ಪ್ಲಸ್ 20ರ ಒಂದು ಕಳೆದರೆ 19 ಇಂಟು 5 is equal to 10 6 plus 9 5 45, 4 ದಶಕ 5 1 5 4 9 is equal to 10 into 5 6 11, 1 ದಶಕ 9 1 10. ಅಲ್ಲಿಗೆ 1001 ಆಯಿತು. 1001 ಆದರೆ ಅಲ್ಲಿಗೆ 10 ಇಂಟು 101, 10 ಇಂಟು 101 ಅಂತಂದು ಹೇಳಿದರೆ ಅಲ್ಲಿಗೇನು ಬರುತ್ತೆ ನಮಗೆ? ಹತ್ತ ಒಂದಲೇ 10 ಅಂದರೆ ಗೊತ್ತಾಗುತ್ತೆ ಅಂತ ಕಂಡುಬಿಡಿದ್ರಿ. 10 is equal to 0 0 0. ಅಲ್ಲಿಗೆ 1 0 1 0 1 0, 1010. S 20 is equal to 1010 ಬೆಲೆ ಬಂದಿರತಕ್ಕಂಥದ್ದು. ಇದು ನಮ್ಮದು 18ನೇ ಲೆಕ್ಕದಲ್ಲಿ ಬಂದಿರತಕ್ಕಂಥದ್ದು. 18ನೇ ಲೆಕ್ಕದಲ್ಲಿ ಇನ್ನೊಂದಿದೆ. ಅಥವಾ ಅಂತ ಕೇಳಿದಾನೆ, 6ರಿಂದ ಭಾಗಿಸಲ್ಪಡುವ ಮೊದಲ 30 ಧನ ಪೂರ್ಣಾಂಕಗಳ ಮೊತ್ತವನ್ನು ಕಂಡುಹಿಡಿಯಿರಿ ಅಂತ ಕೇಳಿದಾನೆ. ಇಲ್ಲಿ 6ರಿಂದ ಭಾಗಿಸ್ತಕ್ಕಂಥದ್ದು ಅಂತಂದೇಳಿದರೆ 6, 12, 18 ಈ ರೀತಿಯಾಗಿ ನಮಗೆ ಸಿಗ್ತವೆ. ಅವನ್ನು ನೋಡೋಣ. ಅಥವಾ 6ರಿಂದ ಭಾಗಿಸಲ್ಪಡುವ ಎಷ್ಟು? 30 ಧನ ಪೂರ್ಣಾಂಕಗಳು. 30 ಧನ ಪೂರ್ಣಾಂಕಗಳನ್ನು ನೋಡೋದಾದರೆ ಏನು ಬರುತ್ತೆ ನಮಗೆ? 6, 12, 18, ಆಮೇಲೆ 24 ಈ ರೀತಿಯಾಗಿ ಬರ್ತವೆ. ಎಷ್ಟು ತಕ್ಕ ಬರ್ತಕ್ಕಂಥದ್ದು? 30 ಧನ ಪೂರ್ಣಾಂಕಗಳು. ಎಷ್ಟು ಬರ್ತಕ್ಕಂಥದ್ದು? 30 ಧನ ಪೂರ್ಣಾಂಕಗಳ ಮೊತ್ತ. ಆದರೆ ಅದು ಕೂಡ ನಮಗೆ ಎಸ್ ಎನ್ ಬೆಲೆಯಿಂದಲೇ ತಗೋಬೇಕು. N by 2 into 2a plus n minus 1 into d. A ಬೆಲೆ 6, ಡಿ ಬೆಲೆ 6, ಯಾಕೆಂದರೆ 12ರಾಗ 6 ಕಳೆದ್ರೆ 6, 18ರಾಗ 12 ಕಳೆದ್ರೆ 6, 24ರಾಗ 18 ಕಳೆದ್ರೆ 6, ಎನ್ 30. ಅಲ್ಲಿಗೆ S 30 is equal to 30 by 2, 2 into 6 plus 30 minus 1 into 6 is equal to 2 1 2 15ಲೆ 15 ಬಂತು, 6 2 12 plus 29 into 6 is equal to 15 into 12 plus 29 into 6. 9 6 54, 5 2 12, 12 5 ಅಂದರೆ 17. ಅಲ್ಲಿಗೆ 15 ಇಂಟು 4 2 6, 7 2 9 1 is equal to S 30. ಅಲ್ಲಿ ಗುಣಿಸಿದಾಗ ನಮಗೆ ಬರ್ತಕ್ಕಂಥದ್ದು 2790. ಇದು 6ರಿಂದ ಭಾಗಿಸಲ್ಪಡ್ತಕ್ಕಂಥ 30 ಧನ ಪೂರ್ಣಾಂಕಗಳ ಮೊತ್ತ ಆಗಿರ್ತಕ್ಕಂಥದ್ದು. ನೆಕ್ಸ್ಟ್ ಒನ್ ಬಿಡಿಸಿ ಅಂತ ಕೊಟ್ಟಿದ್ದಾನೆ. ಇದು ರೇಖಾತ್ಮಕ ಸಮೀಕರಣಗಳ ಮೇಲಿರ್ತಕ್ಕಂಥದ್ದು. ಬಿಡಿಸಿಯ ಪದವನ್ನು ನಾವು ತಗೊಳ್ಳೋದಾದರೆ ವರ್ಜಿಸುವ ವಿಧಾನದಿಂದ ಬರ್ತಕ್ಕಂಥದ್ದು. 19ನೇದು 3x plus y is equal to 15, ಹಾಗೆಯೇ 2x minus y is equal to 5. ಇದನ್ನು ಫಸ್ಟ್ ಒನ್, ಇದನ್ನು ಸೆಕೆಂಡ್ ಒನ್ ಅಂತ ಇಟ್ಕೊಳ್ಳೋಣ. ಇಲ್ಲಿ ಪ್ಲಸ್ ವೈ ಇದೆ, ಇಲ್ಲಿ ಮೈನಸ್ ವೈ ಇದೆ, ಹಾಗಾಗಿ ಇದಕ್ಕೆ ಏನು ಚೇಂಜ್ ಮಾಡೋಂಥ ಅವಶ್ಯಕತೆ ಇಲ್ಲ. ಎರಡನ್ನೂ ಕೂಡ ಏನು ಮಾಡೋಣ, 1 ಮತ್ತು 2ನ್ನು ಕೂಡಿಬಿಡೋಣ. ಕೂಡಿದಾಗ 3x plus y is equal to 15, 2x minus y is equal to 5. ಅಲ್ಲಿಗೆ plus y minus y cancel, 3x plus 2x 5x is equal to 15, 5 ಅಂದರೆ 20, x is equal to 20 by 5 ಕೆಳಗೆ ತೊಗೊಂಬಂದರೆ ಎಕ್ಸ್ is equal to 5 1 5 4, ಎಕ್ಸಿನ ಬೆಲೆ 4 ಆಯಿತು. ವೈನ ಬೆಲೆ ತಗೊಳ್ಳೋಣ, ಯಾವುದಾದ್ರೂ ಒಂದು ಸಮೀಕರಣಕ್ಕೆ ಹಾಕೋಣ. ಎಕ್ಸ್ is equal to 4ನ್ನು ಸಮೀಕರಣ ಒಂದರಲ್ಲಿ ಆದೇಶಿಸಿದಾಗ ಅಲ್ಲಿಗೆ 3x plus y is equal to 15, 3 into 4 plus y is equal to 15, 3 4 12 plus y is equal to 15, y is equal to 15, 12 ಈ ಕಡೆ ಬಂತು ಅಂದರೆ y is equal to 15ರಾಗ 12 ಕಳೆದ್ರೆ 3. ಇದು ಎಕ್ಸ್ ಬೆಲೆ ಮತ್ತು ವೈ ಬೆಲೆ. ನೆಕ್ಸ್ಟ್ ಒಂದು ನೋಡೋಣ. ನೆಕ್ಸ್ಟ್ ಒಂದು ಏನಿದೆ ನಮ್ಮದು, ವರ್ಗ ಸಮೀಕರಣವಾದ ಸೂತ್ರವನ್ನು ಉಪಯೋಗಿಸಿ ಬಿಡಿಸಿ ಅಂತ ಕೇಳಿದ್ದಾನೆ. ಇದು ಸೂತ್ರವನ್ನು ಉಪಯೋಗಿಸಿ ಬಿಡಿಸ್ತಕ್ಕಂಥದ್ದು ನೋಡೋಣ. 20th x square minus 3x plus 1 is equal to 0. ಯಾವಾಗಲೂ ಸಮೀಕರಣ ಆದರ್ಶ ರೂಪದಲ್ಲಿರಬೇಕು. A x square plus b x plus c is equal to 0. A ಬೆಲೆ 1, ಬಿ ಬೆಲೆ -3, ಸಿ ಬೆಲೆ 1. ಸೂತ್ರ ವರ್ಗ ಸಮೀಕರಣದ ಮೂಲಗಳನ್ನು ಕಂಡುಹಿಡಿಯುವ ಸೂತ್ರವನ್ನು ತಗೊಂಡ್ರೆ x is equal to minus b plus or minus root of b square minus 4ac by 2a. ಅಲ್ಲಿಗೆ ಎ ಬೆಲೆ, ಬಿ ಬೆಲೆ, ಸಿ ಬೆಲೆ ಹಾಕೋಣ. X is equal to minus b ಬೆಲೆ -3 ಇರೋದ್ರಿಂದ ಆ ಬೆಲೆಯನ್ನು ಹಾಕೊಳ್ಳೋಣ. -3 plus or minus root of b square minus 3 whole square minus 4, a ಬೆಲೆ 1, ಸಿ ಬೆಲೆ 1, ಡಿವೈಡೆಡ್ ಬೈ 2 ಇಂಟು ಎ ಬೆಲೆ 1 is equal to minus into minus plus 3 plus or minus 3 ಮೂರಲೆ 9, minus into minus plus ಆಗುತ್ತೆ, ಮೈನಸ್ 4 ಒಂದಲೇ 4 ಒಂದಲೇ, ಅಲ್ಲಿಗೆ 4 ಬಂತು, 2 ಒಂದಲೇ 2 ಆಯಿತು. ನೆಕ್ಸ್ಟು 3 ಪ್ಲಸ್ ಆರ್ ಮೈನಸ್ 9ರ 4 ಕರೆದ್ರೆ 5 ಬೈ 2. ಅಲ್ಲಿಗೆ ಎಕ್ಸ್ is equal to ಒಂದು ಬೆಲೆ plus into root 5 by 2, ಇನ್ನೊಂದು x is equal to minus root 5 by 2. ಇದು ನಮಗೆ ವರ್ಗ ಸಮೀಕರಣದ ಸೂತ್ರವನ್ನು ಉಪಯೋಗಿಸಿ ಕಂಡುಹಿಡಿತಕ್ಕಂಥದ್ದು. ನೆಕ್ಸ್ಟ್ ಒಂದು ನೋಡೋಣ. ವರ್ಗ ಸಮೀಕರಣದ ಶೋಧಕ ಬೆಲೆ ಕಂಡುಹಿಡಿದು ಮೂಲಗಳ ಸ್ವಭಾವವನ್ನು ಬರೆಯಿರಿ ಅಂತ ಕೇಳಿದ್ದಾನೆ. ನೋಡೋಣ ಅದೇನು ಬರುತ್ತೆ ಅಂತಂದೇಳಿ.
21 ಶೋಧಕದ ಬೆಲೆಯನ್ನು ತಗೊಳ್ಳೋದಾದರೆ 2x square minus 6x plus 3 is equal to 0. ಇದು ಕೂಡ ಅಷ್ಟೇ, a x square plus b x plus c is equal to 0. A ಬೆಲೆ 2, ಬಿ ಬೆಲೆ -6, ಸಿ ಬೆಲೆ 3. ಶೋಧಕದ ಕಂಡುಹಿಡಿತಕ್ಕಂಥ ಸೂತ್ರವನ್ನು ತಗೊಂಡ್ರೆ delta is equal to b square minus 4 a c, b square minus 6 whole square minus 4 into a 2 plus 3. ಅಲ್ಲಿಗೆ ಮೈನಸ್ ಇಂಟು ಮೈನಸ್ ಪ್ಲಸ್, ಆರು ಆರಲೆ 36, ನಾಲ್ಕೆರಡು ಎಂಟು, ಮೂರು 24. ಅಲ್ಲಿಗೆ ಆರರ ನಾಲ್ಕು ಕಳೆದ್ರೆ ಎರಡು, ಮೂರರಾಗ ಎರಡು ಕಳೆದ್ರೆ ಒಂದು. ಅಲ್ಲಿಗೆ ಡೆಲ್ಟಾ ಗ್ರೇಟರ್ ದ್ಯಾನ್ 12 ಆಗಿರೋದ್ರಿಂದ ಮೂಲಗಳು ವಾಸ್ತವ ಮತ್ತು ಭಿನ್ನ ಸಂಖ್ಯೆಗಳಾಗಿವೆ. ನೆಕ್ಸ್ಟ್ ಇದರದ್ದೇ ಚಾಯ್ಸ್ ಇದೆ ಅಥವಾ ಇನ್ನೊಂದು ಕೊಟ್ಟಿದ್ದಾನೆ, x square plus a x minus 4 is equal to 0. ಇದನ್ನು ಏನು ಮಾಡಿದ್ದಾನೆ ಅಂದರೆ a x square plus a x minus 4 is equal to 0 ಈ ವರ್ಗ ಸಮೀಕರಣದ ಮೂಲಗಳು ಭಿನ್ನ ಮತ್ತು ವಾಸ್ತವ ಎಂದು ಸಾಧಿಸಿ ಅಂತ ಕೇಳಿದ್ದಾನೆ. ಭಿನ್ನ ಮತ್ತು ವಾಸ್ತವ ಆಗಬೇಕಪ್ಪ ಅಂದರೆ ಅದು ಪಾಸಿಟಿವ್ ಆಗಿರಬೇಕು, ಜೊತೆಗೆ ಗ್ರೇಟರ್ ದ್ಯಾನ್ ಇರಬೇಕು. ಇದನ್ನು ತಗೊಳ್ಳೋದಾದರೆ ಏನು ಬರುತ್ತೆ ನಮಗೆ? A x square plus b x plus c is equal to 0. A ಬೆಲೆ 1, ಬಿ ಬೆಲೆ ಎ, ಸಿ ಬೆಲೆ -4. ಅಲ್ಲಿಗೆ ಶೋಧಕದ ಬೆಲೆ delta is equal to b square minus 4 a c. B square ಅಂದರೆ ಎ ಸ್ಕ್ವಯರ್ ಮೈನಸ್ 4, ಎ ಬೆಲೆ 1, ಸಿ ಬೆಲೆ -4 is equal to a square minus into minus plus ನಾಲ್ಕು ನಾಲ್ಕಲೆ 16. ಅಲ್ಲಿಗೆ a square plus 16 greater than 0 ಆಗಿರೋದ್ರಿಂದ ಮೂಲಗಳು ವಾಸ್ತವ ಮತ್ತು ಭಿನ್ನ ಸಂಖ್ಯೆಗಳಾಗಿವೆ.
ಇದಿಷ್ಟು ಕೂಡ ನಮಗೆ 21ನೇ ಕ್ವಶನಿನ ತನಕ ನೋಡಿದ್ದೀನಿ. ಇನ್ನು ಉಳಿದಿರ್ತಕ್ಕಂಥ ಕ್ವಶನನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಏನಾದ್ರೂ ಕೂಡ ಮಿಸ್ಟೇಕ್ ಇದ್ದರೆ ಕಾಮೆಂಟ್ ಮಾಡಿ ಅಂತ ಹೇಳ್ತಾ, ಹಾಗೆಯೇ ಏನಾದ್ರೂ ಕೂಡ ಸ್ವಲ್ಪ ಏನಾದರೂ ಕೂಡ ಯಾವುದರಲ್ಲಾದರೂ ಮಿಸ್ಟೇಕ್ ಇದ್ದರೆ ಇನ್ನೊಂದು ಸತಿ ಕಾಮೆಂಟ್ ಮಾಡಿ ಮತ್ತು ಯಾವುದರಲ್ಲಿ ಮಿಸ್ಟೇಕ್ ಇದೆ ಅನ್ನೋದನ್ನು ಸೂಚಿಸಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದ.